ಹಾಯ್ ಫ್ರೆಂಡ್ಸ್, ಇವತ್ತು K S O U first year B ಎಯ English B A ಮತ್ತು ಬಿ ಕಾಮ್ ಅವ್ರಿಗೆ ಎರಡು ಕೂಡ ಒಂದೇ ಆಗಿರುತ್ತೆ ಇಂಗ್ಲೀಷ್, ಅದೇನು ಬೇರೆ ಚೇಂಜಸ್ ಇರಲ್ಲ. ಸೊ ಫಸ್ಟ್ನೇ ಪೊಯಮ್ ಅಂತ ಹೇಳ್ಬೋದು, Let Me Not to the Marriage of True Minds, Sonnet one sixteen. ಯಾರು ಬರೆದಿರೋದಂದರೆ ವಿಲಿಯಂ ಶೇಕ್ಸ್ಪಿಯರ್. ಸೊ ಇವರ ಒಂದು ಸೊನೆಟ್ ಅಂದರೆ ಹದಿನಾಲ್ಕು ಸಾಲುಗಳಿರುವಂತಹ ಸಾಲುಗಳನ್ನ ಸೊನೆಟ್ ಅಂತಾರೆ. ನಾವು ಕನ್ನಡದಲ್ಲಿ ಹದಿನಾಲ್ಕು ಸಾಲಿನ ಸುನೀತ ಅಂತ ಹೇಳ್ಬೋದು. ಇಂಗ್ಲೀಷಲ್ಲಿ ಸೊನೆಟ್ ಅಂತಾರೆ, ಕನ್ನಡದಲ್ಲಿ ಸುನೀತ ಅಂತಾರೆ. ಸೊ ನಾವು ಕವಿಯ ಪರಿಚಯನ ಮಾಡ್ಕೊಳ್ಳೋಣ ಶೇಕ್ಸ್ಪಿಯರ್ ಅವರ. ವಿಲಿಯಂ ಶೇಕ್ಸ್ಪಿಯರ್ ಇಂಗ್ಲೀಷ್ ಸಾಹಿತಿಗಳ ಪೈಕಿ ಉತ್ತುಂಗ ಸ್ಥಾನದಲ್ಲಿದ್ದಾನೆ. ಕವಿಯಾಗಿ, ನಾಟಕಕಾರನಾಗಿ ಆತನಿಗೆ ಮಹತ್ವ ಸ್ಥಾನವಿದೆ. ಎಲಿಜಬೆಥನ್ ಯುಗದಲ್ಲಿ ಅವನು ಸಾಹಿತ್ಯ ಸೃಷ್ಟಿ ಮಾಡಿದವನು. ಸಾವಿರದ ಒಂಬೈನೂರ ಸಾವಿರದ ಐನೂರ ಅರವತ್ತ್ನಾಲ್ಕರಿಂದ ಸಾವಿರದ ಆರುನೂರ ಹದಿನಾರರ ಅವ ಅವನ ಜೀವಿತಾವಧಿ. ಅವನು ಸ್ಟ್ರಾಟ್ಫೋರ್ಡ್ ಅಪಾನ್ ಅವೋನ್ ಎಂಬಲ್ಲಿ ಜನಿಸಿದವನು. ಈತನನ್ನು ಬಾರ್ಡ್ ಆಫ್ ಅವೋನ್ ಎಂದೇ ಕರೆಯಲಾಗುತ್ತದೆ. ಯಾವುದೇ ಉನ್ನತ ಶಿಕ್ಷಣ ಪಡೆದಿರದ ಇವನು ನಾಟಕಕಾರನಾಗಿ, ಹಾಡುಗಾರನಾಗಿ ತನ್ನ ಬದುಕನ್ನು ನಿರ್ವಹಿಸಿ ನಿರ್ವಹಿಸತೊಡಗಿದ ತೊಡಗುತ್ತಾನೆ. ಸಾವಿರದ ಐನೂರ ಎಂಬತ್ತೆರಡರಲ್ಲಿ ಈತನು ತನಗಿಂತ ಎಂಟು ವರ್ಷ ಹಿರಿಯಳಾದ ಆನ್ ಹಥಾವೆ ಎಂಬಾಕೆಯನ್ನು ವಿವಾಹವಾಗ್ತಾನೆ. ಈತನು ಕ್ರಮೇಣ ಸುನೀತ ಅಂದರೆ ಸೊನೆಟ್ ರೀತಿಯ ಕಾವ್ಯಗಳನ್ನು ಬರೆಯಲಾರಂಭಿಸುತ್ತಾನೆ. ಈತನಿಗೆ ಶ್ರೀಮಂತ ಆಶ್ರಯದಾತನೊಬ್ಬ ಇದ್ದು ಶೇಕ್ಸ್ಪಿಯರ್ನ ಆತನ ಗೌರವಾರ್ಥ ಸುನೀತಗಳನ್ನು ಬರೆದನು ಎನ್ನಲಾಗಿದೆ. ಮಿಸ್ಟರ್ ಡಬ್ಲ್ಯೂ ಎಚ್ ಎಂದಷ್ಟೇ ಅವನನ್ನು ಗುರುತಿಸಲಾಗಿದೆ. ಡಾರ್ಕ್ ಲೇಡಿ ಎಂಬ ಸ್ತ್ರೀಯ ಕುರಿತು ಶೇಕ್ಸ್ಪಿಯರ್ ಉಲ್ಲೇಖಿಸಿದ್ದಾನೆ. ಆತನು ನೂರ ಐವತ್ನಾಲ್ಕು ಸುನೀತಗಳನ್ನು ಅಂದರೆ ಸೊನೆಟ್ ಕೆಲವನ್ನು ಕೆಲವು ಕಡೆ ಪ್ರತಿಸ್ಪರ್ಧಿ ಕವಿಯು ಕುರಿತು ಹಾಗೂ ಮಿತ್ರನೊಬ್ಬನಿಂದ ಕದೊಯ್ಯಲ್ಪಟ್ಟ ಪ್ರೇಯಸಿಯೊಬ್ಬಳ ಕುರಿತಾಗಿಯೂ ಉಲ್ಲೇಖಗಳಿವೆ. ಈತನ ಕವಿತೆಗಳ ಪೈಕಿ Venus and Adonis, the Rape of Lucrece ಹಾಗೂ the Phoenix and the Turtle ಪ್ರಮುಖವಾದವು. ಈತನ ನಾಟಕಗಳು ಇಂಗ್ಲಿಷ್ ಸಾಹಿತ್ಯದಲ್ಲಿ ಮಾತ್ರವಲ್ಲ, ಜಾಗತಿಕ ಸಾಹಿತ್ಯದಲ್ಲಿ ಹೊಳೆಯುವ ವಜ್ರಗಳಂತಿವೆ. Julius Caesar, Macbeth, Othello, Romeo Juliet, Merchant of Venice, Much Ado About Nothing ಮುಂತಾದವು ಅವನ ಪ್ರಮುಖ ನಾಟಕಗಳು. ಇವರ ನಾಟಕಗಳಲ್ಲಿ ವಿಡಂಬನೆ ಮತ್ತು ವಿಮರ್ಶೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಲಾಗಿದೆ. ಸುನೀತ ಕವಿತಾ ಪ್ರಕಾರವನ್ನು ಪ್ರಚಾರಪಡಿಸುವಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಪ್ರಮುಖ ಪಾತ್ರವಹಿಸಿದ್ದಾನೆ. ಪ್ರಕಾರದಲ್ಲಿ ಕಾವ್ಯ ಹದಿನಾಲ್ಕು ಸಾಲುಗಳಲ್ಲಿ ಹಂಚಿ ಹೋಗುತ್ತದೆ. ಇಲ್ಲಿ ಅ ಆ ಅ ಆ ಇ ಈ ಉ ಊ ಊ ರು ಋ ವ್ಯವಸ್ಥೆಯಲ್ಲಿ ಪ್ರಾಸ ವ್ಯವಸ್ಥೆಯನ್ನು ನಾವು ಮಾಡಲಾಗಿದೆ. ಸೊ ಇವಾಗ ನಾವು ಒಂದು ಇವಾಗ ನಾವು ಸೊನೆಟ್ನ ಸಾರಾಂಶವನ್ನು ತಿಳ್ಕೊಳ್ಳೋಣ, ಹಾಗೆ ಇಂಗ್ಲೀಷಲ್ಲಿ ಓದಿ ನಾವು ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಸೊ ನಿಮಗೆ ಹೆಲ್ಪ್ ಆಗುತ್ತೋ ಅನ್ನೋ ಒಂದು ಉದ್ದೇಶದಿಂದ ನಾನು ಇದು ಮಾಡ್ತಾಯಿದ್ದೀನಿ. ಸೊ ಕಂಟಿನ್ಯೂ ಮಾಡೋಣ. ನಾವು ಫಸ್ಟು ಇಂಗ್ಲೀಷಲ್ಲಿ ಓದಿ ನಂತರ ಕನ್ನಡದಲ್ಲಿ ನಾವು ಇದರ ಸಾರಾಂಶವನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. Let me not to the marriage of true minds admit impediments. Love is not love which alters when it alterations find, finds or bends with the remover to remove. Oh no, it is an ever fixed mark that looks on tempests and is never shaken. It is the star to every wandering bark, whose worth unknown although as height be taken. Love's not time's fool through rosy lips and cheeks. Within as bending sickles compose come. Love alters not with as brief hours and weeks, but bears it out even to the edge of doom. If this be adored and upon me proved, I never write nor no man ever loved. ಕವಿ ನೂರ ಹದಿನಾರರಲ್ಲಿ ಕವಿ ತನ್ನ ಒಂದು ನಿಜವಾದ ಒಂದು ಪ್ರೀತಿಯನ್ನು ಒಂದು ಗುಣಗಾನ ಮಾಡಿದ್ದಾರೆ. ಪ್ರೀತಿ ಎಂಬುದು ಎರಡು ಪರಿಶುದ್ಧ ಮನಸ್ಸುಗಳ ನಿಜವಾದ ಮಿಲನ. ಎಲ್ಲ ಅಡಚಣೆಗಳನ್ನು ಮೀರಿ ನಿಲ್ಲುವ ಪ್ರೀತಿ ಕಾಲಾಂತರದಲ್ಲೂ ಕೂಡ ಒಂದು ಬದಲಾವಣೆಗೆ ಅವಕಾಶವಾದಾಗ ಬದಲಾಗುವುದು ಅದು ಪ್ರೀತಿಯಲ್ಲ. ಇಬ್ಬರಲ್ಲಿ ಒಬ್ಬರು ಮನಸ್ಸು ಬದಲಾಯಿಸಿದರೂ ಮತ್ತೊಬ್ಬನು ಪ್ರೀತಿಯಲ್ಲಿ ಸ್ಥಿರವಾಗಿ ನಿಲ್ಲುವುದೇ ನಿಜವಾದ ನೈಜ ಪ್ರೀತಿ. ಅದು ಬಿರುಗಾಳಿಯ ಹೊಡೆತಕ್ಕೂ ಕೂಡ ಸಿಲುಕಿದ್ರೂ ಕೂಡ ಅದು ಎಂದೂ ನಾಶ ಆಗಲ್ಲ. ಒಂದು ಅದು ಬೆಳಕಿನ ಪುಂಜದಂತೆ ಸಮುದ್ರದಲ್ಲಿ ಸಂಚರಿಸುವ ಹಡಗುಗಳಿಗೆ ಸದಾ ಬೆಳಕು ಸೂಸಿ ದಾರಿ ತೋರಿಸುವ ಒಂದು ನಕ್ಷತ್ರದಂತೆ. ಪ್ರೀತಿಯ ಬೆಲೆ ಇಂದಿಗೂ ತಿಳಿಯದು, ಆದರೆ ಅದರ ಮಹತ್ವ ತಿಳಿಯುವುದು ಒಂದು ಅವಶ್ಯಕ. ಗುಲಾಬಿ ವರ್ಣದ ತುಟಿಗಳಾಗಲಿ ಅಥವಾ ಕೆನ್ನೆಗಳಾಗಲಿ ಕಾಲದ ಹೊಡೆತಕ್ಕೆ ಸಿಲುಕಿ ಕಳಾಹೀನಗಳು. ಅಂದರೆ ಒಂದು ನಮ್ಮ ಒಂದು ಮುಖದ ಚರ್ಮ ಒಂದು ದಿನ ಇವ ಇವತ್ತಿದ್ದನ್ನು ಒಂದು ವಯಸ್ಸಾದ ಮೇಲೆ ಅದು ಹೋಗ್ಬೋದು, ಇವತ್ತಿದ್ದಿದ್ದ ಕಾಂತಿ ನಾಳೆ ಇಲ್ಲದೆ ಹೋಗ್ಬೋದು. ಆದರೆ ಪ್ರೀತಿ ಎಂಬುದು ಸಾಯೋವರೆಗೂ ಕೂಡ ಹಾಗೆ ಇರುವಂಥದ್ದು. ಒಂದು ನಿಜವಾದ ಪ್ರೀತಿ ಯಾವತ್ತೂ ಕೂಡ ಅದು ಏನೇ ಒಂದು ಕಷ್ಟ ಏನೇ ಒಂದಿದ್ರೂ ಅದನ್ನು ದೂರ ಮಾಡೋಕ್ಕಾಗಲ್ಲ ಅಲ್ಲಿ ನಿಜವಾದ ಪ್ರೀತಿ ಅಂತ ಇದ್ದರೆ ಅಂತ ಹೇಳ್ತಿದ್ದಾರೆ. ಆದರೆ ಪ್ರೀತಿಗೆ ಕಾಲದ ಹೊಡೆತ ಇರದು ಅಲ್ವಾ? ಕಾಲ ಕಳೆದಂತೆ ಪ್ರೀತಿಯೂ ನಿಸ್ಸಾರವಾಗದು. ಸಾವಿನ ಕ್ಷಣದ ತನಕ ಪ್ರೀತಿ ಮುಂದುವರಿಯುವುದೇ ನಿಜವಾದ ಪ್ರೀತಿ. ಮತ್ತು ಅವ್ರು ಹೇಳ್ತಾರೆ ಲಾಸ್ಟಲ್ಲಿ, ಈ ನಾವು ನಂಬಿಕೆ, ಈ ಒಂದು ಅಮರ, ಒಂದು ಪ್ರೀತಿ ಒಂದು ಅಮರ, ಒಂದು ನಂಬಿಕೆಯನ್ನು ಸುಳ್ಳಾದರೆ ನನ್ನನ್ನು ಯಾವತ್ತೂ ಒಂದು ಕಾವ್ಯ ರಚನೆಗೆ ನಾನು ಇಳಿಯುವುದಿಲ್ಲ. ಮತ್ತು ತನಕ ಯಾವ ಮನುಷ್ಯನ ನಿಜವಾದ ಪ್ರೀತಿ ಮಾಡಿಲ್ಲವೆಂದು ನೀವು ತಿಳಿದುಬಿಡಿ. ನಾನು ಹೇಳಿದ್ದೀನಲ್ಲ ಒಂದು ಪ್ರೀತಿ ಬಗ್ಗೆ, ಅದು ಒಂದು ಟ್ರೂ ಮೈಂಡ್ಸ್, ಒಂದು ನಿಜವಾದ ಪ್ರೀತಿಗಿರುವಂಥ ಮಹತ್ವ. ಅದೇನಾದರೂ ನಾನು ಹೇಳಿದ್ದು ಸುಳ್ಳು ಅಂತ ನೀವು ಅಂದ್ಬಿಟ್ರೆ ನಾನು ಮತ್ತೆ ನಾನು ಯಾವತ್ತೂ ನಾನು ಕಾವ್ಯ ರಚನೆ ಮಾಡಲ್ಲ ಅಂತ ಕವಿಯವರು ಹೇಳ್ತಿದ್ದಾರೆ. ಒಂದು ನಿಜವಾದ ಒಂದು ಪ್ರೀತಿಯ ಮಹತ್ವವನ್ನು ನಾವು ಈ ಒಂದು ನೂರ ಹದಿನಾರರ ಸೊನೆಟ್ನಲ್ಲಿ ನಾವು ನೋಡಬಹುದು. ಮತ್ತು ನಿಮಗೆ ಈ ಒಂದು let me not marvel of true minds ಈ ಒಂದು ಸೊನೆಟ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಸೊ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮಾಡಿ, ಇಷ್ಟ ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ Aruna Teach Kannada YouTube ಚಾನಲ್ನ. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇನ್ನೊಂದು ಪೊಯಮ್ನೊಂದಿಗೆ ನಾನು ಬರ್ತೇನೆ. ಹಾಗೆ ಮತ್ತೊಂದು ಈ ಲೆಸನ್ನಲ್ಲಿ ನಿಮಗೆ ಒಂದು ಈ ಒಂದು ಪೊಯಮ್ನಲ್ಲಿ ನಿಮ್ಗೆ ಏನು ಇಂಪಾರ್ಟೆಂಟ್ ಅಂದರೆ, ನೀವು ಈ ಪ್ರತಿಯೊಂದು ಕೂಡ ನೀವು ಓದಬೇಕಾಗತ್ತೆ. ಇದರಲ್ಲಿ ಜಾಸ್ತಿ ಕೆಲವೊಂದು ಸಲ let me not to the marriage of true ಮೈಂಡ್ಸಿಂದ ಅಲ್ಲಿಂದ ಫೋರ್ ಪ್ಯಾರಾವರೆಗೂ ಕೇಳ್ಬೋದು. ಇಲ್ಲಾಂದರೆ oh it's not ever fixed mark ಅಲ್ಲಿಂದ that looks on tempests and is never shaken. So ಇವು ಇಷ್ಟು ನಿಮಗೆ ಒಂದು ಇಂಪಾರ್ಟೆಂಟ್ ಆಗುತ್ತೆ, ಇಷ್ಟು ನೋಡ್ಕೊಳ್ಳಿ. ಸೊ ನಿಮ್ಗೆ ಏನೇ ಕೊಟ್ರು ಕೂಡ ಈಗ ನೀವು ಒಂದು ಎಕ್ಸ್ಪ್ಲೇನ್ ಮಾಡಿರೋದನ್ನ ನೀವು ಅದನ್ನು ತಲೆಯಲ್ಲಿ ಇಟ್ಕೊಂಡ್ರೆ ನೀವು ಆರಾಮಾಗಿ ನೀವು ಎಕ್ಸಾಮಲ್ಲಿ ಬರಿಬೋದು. ಫೋರ್ ಮಾರ್ಕ್ಸ್ಗೆ ಕೇಳ್ತಾರೆ. ಸೊ ನೀವು ಒಂದು ಕವಿ ಹೆಸರನ್ನು ಬರೆದು ನೀವು ಆರಾಮಾಗಿ ನೀವು ಅಂದರೆ ಇಂಗ್ಲೀಷು ಚೆನ್ನಾಗಿ ಮಾತಾಡೋಕೆ ಬರೋರು ಅವ್ರು ಒಂದು ಸಲ ಅರ್ಥ ಮಾಡ್ಕೊಂಡು ಅವ್ರು ಆರಾಮಾಗಿ ಬರೀತಾರೆ. ಅಕಸ್ಮಾತ್ ನೀವು ಸ್ವಲ್ಪ ಇಂಗ್ಲೀಷಲ್ಲಿ ನಿಮಗೆ ಅಷ್ಟರಲ್ಲೇ ಅನ್ನೋರು ನೀವು ಕಥೆಯನ್ನು ಅರ್ಥ ಮಾಡಿಕೊಂಡಾಗ ನೀವು ನೀವು ಏನೋ ಒಂದು ಬರಿಬಹುದು, ಒಂದು ಅಂತ ಈಸಿ ಇರುತ್ತೆ, ಏನು ಅಷ್ಟು ಕಷ್ಟ ಇರೋಲ್ಲ ಇಂಗ್ಲೀಷ್ ಪೇಪರು. ಸೊ ನೀವು ಅರ್ಥ ಮಾಡಿಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಓದಿದ್ರೆ ನೀವು ನಿಜವಾಗ್ಲೂ ಒಂದು ಒಳ್ಳೆ ಗುಡ್ ಮಾರ್ಕ್ಸ್ ತೆಗಿಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching my video and take care. See you the next video.